ಹಲೋ, ನನ್ನ ಹೆಸರು professor and doctor Parampalli Surendra Upadhya ಅಂತ ಹೇಳಿ. ಈಗ ನಿಮಗೆ ಒಂದು ಐದನೇ ಭಾವ ಹಾಗೂ ಒಂಬತ್ತನೇ ಭಾವಗಳ ಬಗ್ಗೆ ಉದಾಹರಣೆ ಸಹಿತ ನಿಮಗೆ ತಿಳಿಸಲಿಕ್ಕಿದ್ದೇನೆ, ಆಯ್ತಾ? ಈಗ ಒಂದು ಜಾತಕವನ್ನ ನೋಡೋಣ. ಇದು ಕರ್ಕಾಟಕ ಲಗ್ನದ ಜಾತಕ. ರಾಹು ಪಂಚಮದಲ್ಲಿ ಅಂದರೆ ವೃಶ್ಚಿಕದಲ್ಲಿ, ಮಂಗಲ್ ಮಕರದಲ್ಲಿ ಉಚ್ಚ, ಸೂರ್ಯ ಚಂದ್ರ ಬುಧ ಅಷ್ಟಮದಲ್ಲಿ, ಗುರು ಮತ್ತೆ ಶುಕ್ರ ನವಮದಲ್ಲಿ ಅಂದರೆ ಮೀನದಲ್ಲಿ, ಕೇತು ವೃಷಭದಲ್ಲಿ, ವಕ್ರಿ ಶನಿ ವ್ಯಯದಲ್ಲಿ ಅಂದರೆ ಮಿಥುನದಲ್ಲಿ. ಈ ಮೇಲಿನ ಜಾತಕ ಕುಂಡಲಿಯಲ್ಲಿ ಐದನೇ ಮನೆಯಲ್ಲಿ ರಾಹು ಉಪಸ್ಥಿತನಾಗಿರುವನು. ಅಂದರೆ ಇವರಿಗೆ ಆ ಯಾವುದು ಸರ್ಪಶಾಪ ಉಂಟು. ಇವರು ಕುಕ್ಕೆ ಸುಬ್ರಹ್ಮಣ್ಯನಲ್ಲಿ ಹೋಗಿ ಒಂದು ಪೂಜೆಯನ್ನ ಮಾಡಿ ಬರಬೇಕಾಗತ್ತೆ. ಆದರೆ ಈ ಮನೆ ಅಧಿಪತಿ ಕುಜನಾದ ಕಾರಣ ಕುಜನಾದ ಕಾರಣ ನಮ್ಮ ದಕ್ಷಿಣ ಕನ್ನಡ ಪದ್ಧತಿಯಂತೆ ಕುಜನು ಮಾ ದುರ್ಗೆಗೆ ಕಾರಣ ಕಾರಕ, ಅಮ್ಮನವರ ಪ್ರಭಾವ, ಆಯ್ತಾ? ಒಂದು ವೇಳೆ ಕುಜನು ಎರಡು ನಾಲ್ಕು ಏಳು ಎಂಟು ಮತ್ತು ಹನ್ನೆರಡರಲ್ಲಿ ಚಂದ್ರನಿಂದ ಇಲ್ಲ, ಲಗ್ನದಿಂದ ಇಲ್ಲ, ಶುಕ್ರನಿಂದ ಇದ್ದಲ್ಲಿ ಈ ಜಾತಕರಿ ಜಾತಕರಿಗೆ ಅಮ್ಮನವರ ಕಾಟವಿದೆ ಎಂದು ಜ್ಯೋತಿಷ್ಯಗಾರರು ಹೇಳುವುದುಂಟು. ಆದರೆ ಈ ಜಾತಕರಿಗೆ ಕರ್ಕ ಲಗ್ನದ ಸಪ್ತಮದಲ್ಲಿ ಮಂಗಲನು ಮಕರ ರಾಶಿಯಲ್ಲಿ ಇದ್ದ ಕಾರಣ, ಅವನು ಉಚ್ಚನಾದ ಕಾರಣ ಇವರಿಗೆ ದೋಷ ಬರುವಕ್ಕಿಂತ ಫಲ ಸಿಗ್ ಫಲದಾಯಕನಾಗಿರ್ತಾನೆ ಅಂತ ಹೇಳಬಹುದು. ಇವರಿಗೂ ಶಿಸ್ತಿನ ಮನುಷ್ಯರು ಎಂದರೆ ತಪ್ಪಾಗುದು. ಇವರದ್ದು ಸ್ಟ್ರೈಟ್ ಫಾರ್ವರ್ಡ್ ಆಟಿಟ್ಯೂಡ್ ಅಂದ್ರೆ ತಪ್ಪೇನಿಲ್ಲ. ಇಲ್ಲಿ ನೋಡಿದ್ರೆ ಕುಜನಿಗೆ ರಾಹುವಿನ ಸಂಬಂಧವಿದೆ ಅನ್ನಬಹುದು. ಅಂದರೆ ಹಾವಿಗೂ ಅಮ್ಮನವರಿಗೆ ಇಲ್ಲ ಮಾತಾ ದುರ್ಗೆಗೂ ಸಂಬಂಧವಿದೆ ಅಂತ ನಾವು ತಿಳಿತೇವೆ. ಆದ್ರಿಂದ ಇದು ಅವರಿಗೆ ಒಳ್ಳೆಯದೇ ಅಂತ ನನ್ನ ತಿಳುವಳಿಕೆ. ಇನ್ನು ಒಂಬತ್ತನೇ ಮನೆಯು ಧರ್ಮದ ಮನೆ, ಇದು ಭಾಗ್ಯದ ಮನೆ, ಇದು ಭಗವಾನನ ಮನೆ ಅಂದರು ತಪ್ಪಾಗ. ಹೌಸ್ ಆಫ್ ಲಕ್ಕಿನ ಮನೆ, ಇದು ಸಂಚಿತ ಕರ್ಮದ ಮನೆ, ಇದು ಪರದೇಶದ ಮನೆ, ಇದು ದೂರದೇಶ ಪ್ರಯಾಣದ ಮನೆ, ಇದು ತಂದೆಯ ಮನೆ, ಆಯ್ತಾ? ಹೀಗೆ ಈ ಜಾತಕದಲ್ಲಿ ಕಾಲಪುರುಷನ ಹನ್ನೆರಡನೇ ಮನೆಯಾದ ಮೀನರಾಶಿಯಲ್ಲಿ ಲಗ್ನದಿಂದ ಒಂಬತ್ತನೇ ಮನೆಯಲ್ಲಿ ನಾಲ್ಕನೇ ಭಾವದ ಹಾಗೂ ಕರ್ಮ ಭಾವದ ಅಧಿಪತಿಯಾದಂತಹ ಶುಕ್ರನೂ ಷಷ್ಠ ಭಾವದ ಹಾಗೂ ಭಾಗ್ಯಸ್ಥಾನದ ಅಧಿಪತಿಯಾದ ಬೃಹಸ್ಪತಿಯೂ ಇದ್ದಾರೆ. ಅರ್ಥಾತ್ ಇಬ್ಬರು ದಿಗ್ಗಜರು.
ದಾನವ ಗುರು ಶುಕ್ರಾಚಾರ್ಯರು, ದೇವಗುರು ವಶಿಷ್ಠರು ಇಬ್ಬರು ಇರುವುದರಿಂದ ಏತಿ ಅಂದರೆ ಪ್ರೀತಿ ಅನ್ನುವಂಥವರು, ಒಳ್ಳೆಯ ಜ್ಞಾನಿಗಳು, ತಿಳಿದಂಥವರು, ಬುದ್ಧಿವಂತಿಕೆ ಇದ್ದವರು ಹಾಗೂ ವಿದ್ಯಾಭ್ಯಾಸ ಪಂಡಿತರು ಆಗಿರುತ್ತಾರೆ. ತನ್ನ ಕುದುರೆಗೆ ಮೂರೇ ಕಾಲು ಎನ್ನುವ ವ್ಯಕ್ತಿಗಳು. ಆಯ್ತಾ? ಇನ್ನು ಏನಂದ್ರೆ ಅರ್ಥಾತ್ ಲಕ್ಷ್ಮೀದೇವಿ ಮತ್ತು ಶಿವ. ಶಿವ ಯಾರು? ಗುರುವಿನ ರೂಪ. ಆಯ್ತಾ? ಇಬ್ಬರು ಒಂದೇ ಮನೆಯಲ್ಲಿದ್ದಾರೆ ಅಂದರೆ ಏನಾಯಿತು? ಬಹಳ ಧಾರ್ಮಿಕವಾಗಿ ಮುನ್ನುಗ್ಗುವರು. ಇವರುಗಳು ಧಾರ್ಮಿಕತೆಯನ್ನು ಉಳಿಸಿಕೊಳ್ಳುವವರು. ಇವರು ರಿಲಿಜಿಯಸ್ ರಿಚುವಲ್ಸ್ ಅನ್ನ ಫಾಲೋ ಮಾಡುವವರು, ಮೆಟೀರಿಯಲಿಸ್ಟಿಕ್ ವೆಲ್ತಿಗಾಗಿ ಪರದಾಡುವವರು, ಆ ಒಂದು ಸಂತೋಷಕ್ಕೆ ಬಲಿಯಾಗುವವರು ಅಂದ್ರೆ ತಪ್ಪಾಗುವುದು. ಆಯ್ತಾ? ಆಸ್ತಿ, ಮನೆ, ಅಂತಸ್ತು, ಶೌರತ್ತು, ದೌಲತ್ತು ಎಲ್ಲ ಇರ್ತದೆ. ಹಾರ್ಡ್ ವರ್ಕ್ ಮಾಡುವ ಅಗತ್ಯವೇ ಇವರಿಗೆ ಬಾರದು ಅಂದ್ರೆ ತಪ್ಪಾಗುವುದು. ಇನ್ನು ಎರಡನೇ ಉದಾಹರಣೆಯಾಗಿ ಮಿಥುನ ಲಗ್ನ, ಲಗ್ನದಲ್ಲಿ ಮಂಗಲ್ ಮತ್ತೆ ಶುಕ್ರ, ಕೇತು, ಜ್ಞಾನಕಾರಕ ಕೇತು, ಹಾಗೆ ಗುರು ಉಚ್ಚನಾಗಿ ಕರ್ಕದಲ್ಲಿದ್ದಾನೆ, ರಾಹು ಸಪ್ತಮದಲ್ಲಿ ಧನುರಲ್ಲಿ, ಶನಿ ಮಕರದಲ್ಲಿ, ಚಂದ್ರ ಮತ್ತೆ ಬುಧ ಮೀನದಲ್ಲಿ, ಸೂರ್ಯ ಉಚ್ಚನಾಗಿ ಮೇಷದಲ್ಲಿ ಅಂದ್ರೆ ಲಾಭಸ್ಥಾನದಲ್ಲಿ. ಇದು ಮಿಥುನ ರಾಶಿಯ ಮಿಥುನ ಲಗ್ನದ ಜಾತಕ. ಅಂದರೆ ಇವರದ್ದು ಏನಾಯಿತು? ಒಂದು ರೀತಿಯಲ್ಲಿ ಬುದ್ಧಿವಂತಿಕೆ, ವಿದ್ಯಾವಂತಿಕೆ, ವ್ಯಾಪಾರವಂತಿಕೆ ಇರುವಂತಹ ಮನೋಭಾವನೆ, ಸಾಫ್ಟ್ವೇರ್ ಪಂಡಿತರು ಇರಬಹುದು. ಆದ್ದರಿಂದ ಮಂಗಲ್ ಮತ್ತು ಶುಕ್ರರು ಪ್ಯಾಷನೇಟ್ ಗ್ರಹಗಳಾದ್ರಿಂದ ಇವರಿಗೆ ಲವ್ ಮ್ಯಾರೇಜ್ ಅನ್ನ ಅಲ್ಲಗಳೆಯುವ ಹಾಗಿಲ್ಲ. ಕೊನೆಯ ಪಕ್ಷದಲ್ಲಿ ಇವರ ತಂದೆ ಹೇಳಿದ್ದು ಏನಂದ್ರೆ, ಈ ಹುಡುಗ ಲವ್ ಮ್ಯಾರೇಜ್ ಮಾಡಿಕೊಂಡು ಇವರು ಈ ಹುಡುಗನನ್ನ ಮನೆಯಿಂದ ಅಟ್ಟಬೇಕಾದ ಪ್ರಸಂಗ ಬಂದಿತು ಅಂತ ಹೇಳ್ತಾರೆ. ರಾಹು ಏಳನೇ ಮನೆಯಲ್ಲಿರುವುದರಿಂದ ಮ್ಲೇಚ್ಛರು, ನಾವು ಮುಸಲ್ಮಾನರು ಅಂತ ಹೇಳ್ತೇವೆ, ಅಂತರ್ಜಾತಿ ವಿವಾಹವನ್ನು ಮಾಡಿದವನು ಆಗಿರ್ತಾನೆ. ಆಯ್ತಾ? ಸೊ ಇದೆಲ್ಲ ನೋಡಿ. ಒಂಬತ್ತನೇ ಮನೆ ಏನು? ಒಂಬತ್ತನೇ ಮನೆ ಇನ್ನು ಒಂಬತ್ತನೇ ಮನೆ ಹೌಸ್ ಆಫ್ ಲಕ್. ಇದರ ಅಧಿಪತಿ ಯೋಗಕಾರಕನ ಶನಿಯು ಎಷ್ಟ ಅಷ್ಟಮದಲ್ಲಿ ಕೂತಿರುವುದರಿಂದ ಇವರು ಕಡಿಮೆ ಅಂದರೆ ಎಂಬತ್ತು ಪ್ಲಸ್ ಆಯುರ್ ಹೊಂದಿರ್ತಾರೆ. ಆದರೆ ಶಿಸ್ತಿನ ಸರ್ದಾರರು ಆಗಿರ್ತಾರೆ. ಭಾಗ್ಯವನ್ನು ಕೊಡೋದು ಸ್ವಲ್ಪ ನಿಧಾನ. ಶನಿಯ ದಶೆ ಅಂತರ್ದಶೆಯಲ್ಲಿ ಇವರಿಗೆ ಭಾಗ್ಯ ಸಿಗ್ತದೆ ಅಂತ ಹೇಳಬಹುದು. ಇನ್ನು ಮೂರನೇ ಎಕ್ಸಾಂಪಲ್ ಅನ್ನ ನಾವು ನರೇಂದ್ರ ಮೋದಿ ಅವರದ್ದೇ ತೆಗೆದುಕೊಳ್ಳೋಣ. ಇವರದ್ದು ಕರ್ಕ ವೃಶ್ಚಿಕ ಲಗ್ನ, ವೃಶ್ಚಿಕ ರಾಶಿ, ಇಬ್ಬರು ಚಂದ್ರ ಮತ್ತೆ ಕುಜರು ಇಬ್ಬರು ಶಶಿಮಂಗಳ ಯೋಗವನ್ನುಂಟು ಮಾಡಿದ್ದಾರೆ. ಮಂಗಲ್ ಡಿಸಿಪ್ಲಿನೇರಿಯನ್, ಇವರು ಹೆಡ್ ಮಾಸ್ಟರ್ ತರ ಕೆಲಸ ಮಾಡುವವರು, ಎಲ್ಲರಿಂದಲೂ ಕೆಲಸವನ್ನು ತೆಗೆದುಕೊಳ್ಳುವವರು, ಗಡಿಯಾರವನ್ನು ಈ ರೀತಿಯಾಗಿ ಬಳಸದೆ ಉಲ್ಟಾವಾಗಿ, ಯಾಕಂದ್ರೆ ಗಡಿ ಎಲ್ಲ ಮೀಟಿಂಗ್ ಆಗುವ ಗಡಿ ಗಡಿಯಾರವನ್ನು ನೋಡುವ ಒಂದು ಭಾಗ್ಯ ಬರಬಾರದು. ಗಡಿಯಾರ ನೋಡಿದರೆ ಇವರು ಪ್ರೈಮ್ ಮಿನಿಸ್ಟರ್ ಆಗಿ ನೋಡ್ತಾ ಇರುವಾಗ ನಾವ್ಯಾಕೆ ನೋಡಬಾರದು ಅನ್ನುವ ಒಂದು ಮನೋಭಾವನೆಯನ್ನು ಇಟ್ಟುಕೊಂಡವರು. ಅಂದರೆ ಇವರು ಮಹಾ ಅಲ್ಲಾವುದ್ದೀನ್ ಖಿಲ್ಜಿ ಅವರ ಒಂದು ದೀಪವನ್ನು ನಂಬಿದವರಲ್ಲ, ಹಾರ್ಡ್ ವರ್ಕ್ ಅನ್ನ ನಂಬಿದವರಾಗಿರ್ತಾರೆ. ಇನ್ನು ಏನಾಗಿತ್ತು ಅಂದ್ರೆ ಪಂಚಮದ ಅಧಿಪತಿ ಯಾರು? ಪಂಚಮದಲ್ಲೇ ರಾಹು ಇದ್ದಾನೆ. ಕಾಳ ಇದು ಸರ್ಪಶಾಪ ಉಂಟು ಇವರಿಗೂ ಕೂಡ. ಆದರೆ ರಾಹು ಇರುವುದು ಗುರುವಿನ ಮನೆ, ಧರ್ಮದ ಮನೆ. ಪ್ರಾರಬ್ಧ ಕರ್ಮವು ಬಹಳ ಒಳ್ಳೆಯದಾಗುತ್ತದೆ. ಗುರು ಎಲ್ಲಿದ್ದಾನೆ? ವಕ್ರಿಯಾಗಿ ನಾಲ್ಕನೇ ಮನೆಯಲ್ಲಿ ಸುಖಸ್ಥಾನದಲ್ಲಿದ್ದಾನೆ. ಅಂದರೆ ಇವರಿಗೆ ಪ್ರಾರಬ್ಧ ಕರ್ಮವು ಬಹಳ ಚೆನ್ನಾಗಿರ್ತದೆ. ರಾಶಿ ಅಧಿಪತಿ ಯಾರು? ಮಂಗಲ್. ಮಂಗಲ್ ಯಾರು? ನಮ್ಮ ಊರಿನಲ್ಲಿ ಹೇಳುವುದಾದ್ರೆ ಅಮ್ಮನವರ ರೂಪ. ಇವರಿಗೆ ನವರಾತ್ರಿಯ ಮಾತೆ ರೂಪ, ಅಂಬೆ ರೂಪ, ಅಂಬಾ ರೂಪ, ಅಂಬಾ ಮಾತಾ. ಅದೇ ಆ ಮಂಗಲ್. ಆಮೇಲೆ ಇದು ಶುಕ್ರ ಎಲ್ಲಿದ್ದಾನೆ? ಶುಕ್ರ ದಶಮದಲ್ಲಿದ್ದಾನೆ, ಆಯ್ತಾ? ಲಕ್ಷ್ಮೀ ದೇವಿಯ ಇದ್ದವಳು ಸೂರ್ಯನ ಮನೆಯಲ್ಲಿದ್ದಾನೆ. ಒಂಬತ್ತನೇ ಮನೆ ಯಾವುದು? ಚಂದ್ರ. ಚಂದ್ರ ಎಲ್ಲಿದ್ದಾನೆ? ಮಾತೆ ಮಹಾ. ಆದ್ರೆ ಮಾತೆಗೆ ಅಷ್ಟೊಂದು ಇವರು ಇಂಪಾರ್ಟೆನ್ಸ್ ಯಾಕೆ ಕೊಡುವುದಿಲ್ಲ ಅಂದ್ರೆ ಮಂಗಲ್ ಇದ್ದಾನಲ್ಲ, ಮಂಗಲ್ ಇರುವುದರಿಂದ ಇವರು ಮುಂಚಿನಿಂದಲೂ ದೂರವಿದ್ದೇ ಒಂದು ಅಭ್ಯಾಸವಾಗಿದ್ದು ತಾಯಿಗೆ ಅಷ್ಟೊಂದು ಒಂದು ಪ್ರಾಧಾನ್ಯತೆಯನ್ನು ಕೊಡದೇ ಇದ್ರೂ ಕೂಡ ತಾಯಿಯನ್ನು ಬಿಟ್ಟಿಲ್ಲ, ಆಯ್ತಾ? ಸೊ ಇದರಿಂದಾಗಿ ಏನಂತ ಒಂಬತ್ತನೇ ಮನೆ ಅಂದ್ರೆ ಚಂದ್ರನ ಮನೆ ಆದ್ರಿಂದ ಅದು ಕೂಡ ಮಾತಾ ಪಾರ್ವತಿ ದೇವಿಯ ಕೃಪೆ, ಆಯ್ತಂದ ಮಾತೆ ಪ್ರಧಾನ. ಅಂದ್ರೆ ಒಂದು ರೀತಿಯಲ್ಲಿ ಆ, ಇವರಿಗೆ ಬುದ್ಧಿ ವೃಶ್ಚಿಕ ರಾಶಿ ಆದ್ರಿಂದ ಒಂದು ರೀತಿಯಲ್ಲಿ ಕೀಳುಮಟ್ಟದ ಬುದ್ಧಿ ಇರ್ಬೋದು ಅಂತ ಹೇಳ್ಬೋದು. ಆದರೆ ಇವರು ಮಾಡುವುದು ಕೀಳುಮಟ್ಟದ ಅಂದ್ರೆ ಒಂದು ರೀತಿಯಲ್ಲಿ ಶಿ ಏನಾದರೂ ಯಾರ ಮೇಲೆ ಕೋಪ ಬಂದರೆ ಅವರು ಅದನ್ನ ಅಗೇನ್ಸ್ಟ್ ಹಗೆಯನ್ನು ಸಾಧಿಸದೆ ಬಿಡಲಾರದು ಅಂಥ ಒಂದು ಯೋಗ್ಯತೆ ಇರುವಂಥ ಮನುಷ್ಯ. ನಮ್ಮ ದೇಶವೇ ಪ್ರಾಧಾನ್ಯ ಇವರಿಗೆ. ಆದ್ದರಿಂದ ದೇಶವೇ ತಾಯಿಗಿಂತ ಮುಖ್ಯ ಅಂತ ತಿಳ್ಕೊಳ್ಳುವವರು. ಇನ್ನು ಇನ್ನೊಂದು ಜಾತಕ, ನಾಲ್ಕನೇ ಜಾತಕ ನೋಡೋಣ. ಧನುರ್ಲಗ್ನ ಜಾತಕ, ಕೇತು ನಾಲ್ಕನೇ ಮನೆಯಲ್ಲಿ ಮೀನರಾಶಿಯಲ್ಲಿ, ಪಂಚಮದಲ್ಲಿ ಅಂದ್ರೆ ಮೇಷದಲ್ಲಿ ಗುರು, ಸೂರ್ಯ, ಸೂರ್ಯ ಉಚ್ಚ ಇಲ್ಲಿ, ಶನಿ ನೀಚ, ಬುಧ ಹಾಗೂ ಚಂದ್ರನಿದ್ದಾನೆ. ಶನಿ ನೀಚಭಂಗ ರಾಜಯೋಗ ಉಂಟು ಮಾಡಿದ್ದಾನೆ. ಶನಿ ಯಾರು? ಹತ್ತು ಮತ್ತು ಹನ್ನೊಂದರ ಮನೆ ಅಧಿಪತಿ. ಸೂರ್ಯ ಯಾರು? ಒಂಬತ್ತನೇ ಮನೆ ಅಧಿಪತಿ. ಅಂದ್ರೆ ನೋಡಿ, ಧರ್ಮ ಧಾರ್ಮಿಕದ ವ್ಯಕ್ತಿ ಸೂರ್ಯ ಅಂದ್ರೆ ತಂದೆಗೆ ಇವರು ಬಹಳ ಉಪಕಾರವನ್ನು ಮಾಡಿದ್ದಾರೆ. ಆದ್ರೆ ಶನಿಯಿಂದಾಗಿ ಇವರಿಗೆ ಅಂತಿಮ ಕ್ರಿಯೆ ಕೂಡ ತಪ್ಪಿ ಹೋಯಿತು. ಕಾರಣ ಏನು? ಆ ಮನೆಯ ಅಧಿಪತಿ ಕುಜ, ಕುಜ ಯಾರು? ಬ್ರದರ್. ತಮ್ಮನಿಂದಾಗಿ, ತಮ್ಮನು ಆರನೇ ಮನೆಯಲ್ಲಿ ಕೂತಿರೋದ್ರಿಂದಾಗಿ, ತಮ್ಮನಿಂದಾಗಿ, ಪುರೋಹಿತರಿಂದಾಗಿ ಏನಾಯಿತು? ಅವರೇ ಆ ಕ್ರಿಯೆಯನ್ನು ಹಿಡಿದು ನಮ್ಮ ಅತ್ತಿಗೆ ಇವತ್ತಿಗೂ ಹೇಳ್ತಾರೆ, ನಮ್ಮ ಅಪ್ಪನಿಗೆ ಮೋಕ್ಷ ಸಿಗಲಿಲ್ಲ, ತ್ರಿಶಂಕುವಿದ್ದಾರೆ, ಅದಕ್ಕೆ ಅದರಿಂದಾಗಿ ನಮ್ಮೆಲ್ಲರಿಗೂ ತೊಂದರೆಗಳು ಉಂಟಾಗ ಮಾಡ್ತದೆ ಅಂತ. ಆದರೆ ನಾನು ಒಪ್ಪುವುದಿಲ್ಲ. ಯಾಕಂದ್ರೆ ನಾನು ಗಯಾಕ್ಕೆ ಎರಡು ಸಾವಿರದ ನಾಲ್ಕರಲ್ಲಿ ಹೋಗಿ ಪಿಂಡದಾನವನ್ನು ಎಲ್ಲ ಸತ್ತವರಿಗೂ ಮಾಡಿ ಬಂದಿರುತ್ತೇನೆ. ಆದ್ದರಿಂದ ನಾನು ಕಿರಿಯವನಾದ್ರಿಂದ ನನಗೆ ಆ ಶಕ್ತಿ ಇದ್ದದ್ರ ಕಾರಣ, ನನಗೆ ಆ ಒಂದು ರೈಟ್ ಇದ್ದದ ಕಾರಣ ಎಲ್ಲ ತೀರಿ ಹೋಗಿದೆ. ಸೊ ಆದ್ದರಿಂದ ಅವರ ಮಾತನ್ನು ನಾನು ನಂಬುವುದೇ ಇಲ್ಲ. ನನಗೂ ಕೂಡ ಆಮೇಲೆ ಬಹಳ ಒಳ್ಳೆಯದಾಗಿರುತ್ತೆ. ಬುಧ ಯಾರು ಇಲ್ಲಿ ಸಪ್ತಮಾಧಿಪತಿ ಹಾಗೂ ದಶಮಾಧಿಪತಿ, ಆಮೇಲೆ ಕಾಲಪುರುಷನ ಮೂರು ಮತ್ತು ಆರನೇ ಮನೆ ಅಧಿಪತಿಯಾಗಿ ಕಾಲಪುರುಷನ ಮೇಷರಾಶಿಯಲ್ಲಿ ಇದ್ದಾನೆ. ಆದುದರಿಂದ ಅವರಿಗೆ ಒಂಬತ್ತನೇ ಮನೆ ಬಹಳ ಧಾರ್ಮಿಕ ಮನೆ, ಪಂಚಮದಲ್ಲಿ ಒಂದು ಶಿಸ್ತಿನ ಮನೆ. ಬೆಳಿಗ್ಗೆ ಐದು ಗಂಟೆಗೆ ಎದ್ದು ಅವರು ವಾಕಿಂಗ್ ಮಾಡ್ತಾರೆ, ಒಂದು ಗಂಟೆ ವಾಕಿಂಗ್ ಮಾಡ್ತಾರೆ. ಆದ್ರಿಂದ ಇವರು ಬಹಳ ಶಿಸ್ತಿನ ಮನುಷ್ಯರು. ಆದ್ರಿಂದ ಇವತ್ತಿಗೂ ಆರೋಗ್ಯವಾಗಿದ್ದಾರೆ. ಎಂಬತ್ತು ವರ್ಷವಾದರೂ ಕೂಡ ಎರಡು ಕೋಟಿ ಮನೆಯನ್ನ ಇವರು ಕಟ್ಟುತ್ತಾರೆ ಅಂದ್ರೆ ನೀವು ನಂಬ್ತೀರಾ? ಅದೇ ರೀತಿ ಇನ್ನೊಂದು ಐದನೇ ಮನೆ, ಐದನೇ ಒಂದು ಎಕ್ಸಾಂಪಲ್ ತೆಗೆದುಕೊಳ್ತೇನೆ. ಇದು world A P J Abdul Kalam ಅವರದ್ದು. ಅಬ್ದುಲ್ ಕಲಾಂ ಅವರು ಇದ್ದದ್ದು ಆಕ್ಚುಲಿ ಯಾವುದು ಕರ್ಕ ಲಗ್ನ, ಕರ್ಕ ಲಗ್ನದಲ್ಲೇ ಗುರು ಇದ್ದಾನೆ. ಆಮೇಲೆ ಮಿತ್ ಕನ್ಯಾದಲ್ಲಿ ಸೂರ್ಯ, ಬುಧ ಮತ್ತೆ ಕೇತು ಇದ್ದಾರೆ. ಶುಕ್ರ ಮತ್ತೆ ಮಂಗಲ್ ನಾಲ್ಕನೇ ಮನೆಯಲ್ಲಿ ತುಲಾದಲ್ಲಿದ್ದಾರೆ. ಆಮೇಲೆ ಚಂದ್ರ ಪಂಚಮದಲ್ಲಿದ್ದಾನೆ, ನೀಚನಾಗಿದ್ದಾನೆ. ಶನಿಯ ಆರನೇ ಮನೆಯಲ್ಲಿ ಇದ್ದು ಯಾರು ರೋಗ ರೋಗ ಬಾರದಿದ್ದ ಹಾಗೆ ಇದ್ದಾರೆ. ರಾಹು ಮಾತ್ರ ಒಂಬತ್ತನೇ ಮನೆ ಇದ್ದಾರೆ. ಆದ್ರಿಂದ ಇವರಿಗೆ ಏನು ತೊಂದರೆ ಇಲ್ಲ. ಒಂಬತ್ತನೇ ಮನೆಯಲ್ಲಿ ರಾಹು, ಗುರುವಿನ ಮನೆಯಲ್ಲಿ, ಆಮೇಲೆ ಪಂಚಮದಲ್ಲಿ ಕುಜ ಶುಕ್ರನ ಜೊತೆಯಲ್ಲಿ, ಅಂದ್ರೆ ಲಕ್ಷ್ಮೀ ದೇವಿಯ ಜೊತೆಯಲ್ಲಿ ಒಟ್ಟಿಗೆ ಇದ್ದಾರೆ. ಆದ್ರಿಂದ ಏನಾಯ್ತು, ಲಕ್ಷ್ಮೀ ದೇವಿಯ ಜೊತೆಗೆ ಶುಕ್ರ ಮತ್ತೆ ಮಂಗಲ್ ಒಟ್ಟಿಗೆ ಸೇರಿದ್ರಿಂದ ಇಬ್ಬರು ಪ್ಯಾಷನೇಟ್ ಗ್ರಹಗಳು. ಆದುದರಿಂದ ಇವರಿಗೆ ಬಹಳ ಒಂದು ಜ್ಞಾನವಂತರಾಗಿ ಡಾಕ್ಟರೇಟ್ ಆಗಿ ಇವರು ಒಂದು ರೀತಿಯಲ್ಲಿ ಒಳ್ಳೆಯ ರೀತಿಯಲ್ಲಿ, ಅಂದ್ರೆ ರಾಹು ಒಂಬತ್ತನೇ ಮನೆಯಲ್ಲಿರೋದ್ರಿಂದ ದೂರ ದೇಶ, ಅಂದ್ರೆ ದೂರ ದೇಶದ ಪ್ರಯಾಣ ಇವರಿಗೆ, ದೂರ ದೇಶದಲ್ಲಿ ಅಂತಿಮ ದೂರ ದೇಶ ಇರುವಾಗ ಅಂತಿಮ ಕ್ರಿಯೆ ಉಂಟಾಗಿದೆ. ನೋಡಿ ಎಷ್ಟು ರಾಹು ಒಂಬತ್ತನೇ ಮನೆಯಲ್ಲಿ ಇರುವುದರಿಂದ ಇವರಿಗೆ ಆ ರೀತಿಯ ಒಂದು ಇದು ಬಂದಿತು ಅಂತ ಹೇಳಬಹುದು. ಆಯ್ತಾ? ಇನ್ನು ಏನು ಇನ್ನು ಏನು ಅಂದ್ರೆ ಈಗ ಮತ್ತೊಂದು ಜಾತಕವನ್ನು ತೆಗೆದುಕೊಳ್ಳೋಣ. ವಾಲ್ಡಮಿರ್ ಪುಟಿನ್ ಅವರ ಜಾತಕ. ಆ ವಾಲ್ಡಮಿರ್ ಪುಟಿನ್ ಏಳು ಹತ್ತು ಅಕ್ಟೋಬರ್ ನೈನ್ಟೀನ್ ಫಿಫ್ಟಿ ಟೂ ಅಲ್ಲಿ ಆ ಯಾವುದು ಹುಟ್ಟಿದವರು. ಅವರು ಹುಟ್ಟಿದ್ದು ಲೆನಿನ್ಗ್ರಾಡ್. ನೋಡಿ, ನನ್ನದು ವಾಲ್ಡಮಿರ್ ಪುಟಿನ್ ಅವರದ್ದು ಇಬ್ಬರದ್ದು ಒಂದೇ. ಆದ್ರೆ ಅವರು ಹುಟ್ಟಿದ್ದು ಲೆನಿನ್ಗ್ರಾಡ್, ನಾನು ಹುಟ್ಟಿದ್ದು ಪಾರಂಪಳ್ಳಿ, ಉಡುಪಿ ತಾಲೂಕು. ಅವರು ಹುಟ್ಟಿದ್ದು ಸೈಂಟ್ ಪೀಟರ್ಸ್ ಪೀಟರ್ಬರ್ಗ್, ರಷ್ಯಾ. ಬೆಳಿಗ್ಗೆ ಒಂಬತ್ತುವರೆ, ನಾನು ಹುಟ್ಟಿದ್ದು ರಾತ್ರಿ ಹನ್ನೊಂದು ಮುಕ್ಕಾಲು. ಆದರೆ ವಾಲ್ಡಮಿರ್ ಪುಟಿನ್ ರಷ್ಯಾದ ಪ್ರೆಸಿಡೆಂಟ್ ಆದರೂ ನಾನು ಇಡೀ ವರ್ಲ್ಡಿಗೆ ವರ್ಲ್ಡ್ ವೈಡ್ ಗುರೂಜಿ ಆಗ್ಬಿಟ್ಟೆ. ಏನು ಅಂದರೆ ಇವ್ರದ್ದು ನೋಡಿ, ಕನ್ಯಾ ಲಗ್ನ, ನಂದು ಮಿಥುನ ಲಗ್ನ. ಕನ್ಯಾ ಲಗ್ನಕ್ಕೂ ಮಿಥುನ ಲಗ್ನಕ್ಕೂ ಯಾವ ವ್ಯತ್ಯಾಸ ನೋಡಿ ಇಲ್ಲಿ. ಕನ್ಯಾ ಲಗ್ನದಲ್ಲಿ ಶನಿ, ಸೂರ್ಯ ಮತ್ತು ಬುಧ ಇದ್ದಾರೆ. ನನ್ನದು ಈ ಯಾವುದು ಭಾವಚಲಿತ ಕುಂಡಲಿಯನ್ನು ತೆಗೆದುಕೊಂಡ್ರೆ ಇದೇ ರೀತಿಯ ಪರಿಸ್ಥಿತಿ ಉಂಟು. ಶುಕ್ರ ಅಲ್ಲೇ ತುಲಾದಲ್ಲೇ ಇದ್ದಾನೆ, ಆದರೆ ನನ್ನದು ಪಂಚಮದಲ್ಲಿ, ಇವರದ್ದು ದ್ವಿತೀಯ ಸ್ಥಾನದಲ್ಲಿ, ಧನಸ್ಥಾನದಲ್ಲಿ, ಕುಟುಂಬ ಸ್ಥಾನದಲ್ಲಿ. ಮಂಗಲ್ ನನ್ನದು ಸಪ್ತಮದಿಂದ ಸಪ್ತಮದಲ್ಲಿದ್ದಾನೆ, ಇವರದ್ದು ನಾಲ್ಕನೇ ಮನೆಯಲ್ಲಿದ್ದಾನೆ. ರಾಹು ಇವರಿಗೆ ಪಂಚಮದಲ್ಲಿದ್ದರೆ ನನ್ನದು ಅಷ್ಟಮದಲ್ಲಿದ್ದಾನೆ. ಗುರು ಲಾಭದಲ್ಲಿ ನನಗೆ ಇದ್ದರೆ ಇವರಿಗೆ ಅಷ್ಟಮದಲ್ಲಿದ್ದಾನೆ. ಚಂದ್ರ ನನಗೆ ರೋಹಿಣಿಯಲ್ಲಿದ್ದರೆ ಇವರಿಗೆ ಕೃತ್ಯ ಕೃತಿಕಾ ನಕ್ಷತ್ರ ನಾಲ್ಕನೇ ಪಾದದಲ್ಲಿದ್ದಾನೆ, ಉಚ್ಚನಾಗಿದ್ದಾನೆ, ವೃಷಭದಲ್ಲಿದ್ದಾನೆ, ಭಾಗ್ಯದಲ್ಲಿದ್ದಾನೆ. ಆದರೆ ನನಗೆ ವ್ಯಯಸ್ಥಾನದಲ್ಲಿದ್ದಾನೆ. ಅಷ್ಟೇ ಡಿಫರೆನ್ಸ್ ವಾಲ್ಡಮೇರಿ ಪುಟಿನಿಗೂ. ಆದರೆ ವಾಲ್ಡಮೇರಿ ಪುಟಿನ ಪಂಚಮದಲ್ಲಿ ರಾಹು ಇದ್ದಾನೆ, ಪಂಚಮಾಧಿಪತಿ ಶನಿಯು ಲಗ್ನದಲ್ಲೇ ಕೂತಿದ್ದಾನೆ, ಸೂರ್ಯನ ಜೊತೆಯಲ್ಲಿದ್ದಾನೆ. ಒಂಬತ್ತನೇ ಮನೆ ಯಾರಿಗೆ? ಒಂಬತ್ತನೇ ಮನೆಯಲ್ಲಿ ಮಾತಾ ಪಾರ್ವತಿ ಕೂತಿದ್ದಾಳೆ, ಲಕ್ಷ್ಮಿ ಮನೆಯಲ್ಲಿ ಕೂತಿದ್ದಾಳೆ. ಅದನ್ನು ಇವರಿಗೂ ಕೂಡ ಸಂಚಿತ ಕರ್ಮ ಹಾಗೂ ಪ್ರಾರಬ್ಧ ಕರ್ಮ ಬಹಳ ಚೆನ್ನಾಗಿ ಇದೆ ಅಂತ ಹೇಳ್ಬೋದು. ಈಗ ಅದೇ ನನ್ನ ಜಾತಕವನ್ನು ವಿಶ್ಲೇಷಣೆ ಮಾಡಿದಾಗ ಇಲ್ಲಿ ನೋಡಿ, ಮಿಥುನ ಲಗ್ನ, ಕರ್ಕದಲ್ಲಿ ಕೇತು, ರಾಹು ಅಷ್ಟಮದಲ್ಲಿ, ರಾಹು ಅಷ್ಟಮದಲ್ಲಿದ್ದಾನೆ. ಆಮೇಲೆ ಸೂರ್ಯ ಮತ್ತೆ ಶನಿ ಚತುರ್ಥ ಸ್ಥಾನದಲ್ಲಿ ಕನ್ಯಾದಲ್ಲಿದ್ದಾನೆ. ಆಮೇಲೆ ಶುಕ್ರ ಮತ್ತೆ ಲಕ್ಷ್ಮೀನಾರಾಯಣ ಯೋಗವನ್ನು ಉಂಟು ಮಾಡಿದ್ದಾನೆ. ಆಮೇಲೆ ಎಲ್ಲಿ ಪಂಚಮದಲ್ಲಿ ಮಂಗಲ್ ಅಷ್ಟ ಸಪ್ತಮದಲ್ಲಿ ರಾಹು ಅಷ್ಟಮದಲ್ಲಿ ಗುರು ಲಾಭದಲ್ಲಿ ವಕ್ರಿಯಾಗಿದ್ದಾನೆ. ಆಮೇಲೆ ಚಂದ್ರ ಪುಷ್ಕರಾಂಶದಲ್ಲಿದ್ದಾನೆ, ಪುಷ್ಕರ ಭಾಗದಲ್ಲಿದ್ದಾನೆ, ನವ ಯಾವುದು ಆಮೇಲೆ ಉಚ್ಚನಾಗಿದ್ದಾನೆ. ಇದೆಲ್ಲ ಡಿಫರೆನ್ಸ್ ನೋಡ್ಕೊಳ್ಬಹುದು ನೀವು. ಅಂದ್ರೆ ಪಂಚಮದಲ್ಲಿ ಲಕ್ಷ್ಮೀನಾರಾಯಣ ಯೋಗ ಇದ್ದದ್ರಿಂದ ನಾನು ಕೂಡ ರಿಟೈರ್ಮೆಂಟ್ ಆದ್ಮೇಲೆ ಮೂರು ಮೂರುವರೆಗೆ ಎದ್ದು ಯೂಟ್ಯೂಬ್ ವಿಡಿಯೋಗಾಗಿ ಅಪ್ಲೋಡ್ ಮಾಡುತ್ತಾ ಮಾಡ್ತಾ ಇದ್ದೇನೆ. ಅಂದ್ರೆ ಒಂದು ರೀತಿಯಲ್ಲಿ ಶಿಸ್ತಿನ ಮನುಷ್ಯನಾಗಿದ್ದೇನೆ. ನನಗೆ ಕೂಡ ಆರೋಗ್ಯದಲ್ಲಿ ಏನೂ ಹೆಚ್ಚು ಕಡಿಮೆ ಇಲ್ಲ, ಏರುಪೇರು ಇಲ್ಲ, ಒಂದೇ ರೀತಿಯ ಆರೋಗ್ಯವನ್ನು ಇಟ್ಟುಕೊಂಡು ಬರ್ತಾ ಇದ್ದೇನೆ. ಮತ್ತೆ ಒಂಬತ್ತನೇ ಮನೆ ಯಾರು ಯೋಗಕಾರಕ ಶನಿ, ಶನಿ ನಾಲ್ಕನೇ ಮನೆಯಲ್ಲಿ ಸೂರ್ಯನ ಜೊತೆಯಲ್ಲೇ ಇದ್ದಾನೆ. ಅದರಿಂದ ಏನಾಯ್ತು, ಒಂಬತ್ತನೇ ಮನೆ ಒಂದು ರೀತಿಯಲ್ಲಿ ಶಿಸ್ತು ಕಾಣುತ್ತೆ, ಭಾಗ್ಯದ ಮನೆ ನಿಧಾನ ಬರ್ತದೆ. ಶನಿಯ ದಶೆ ಗುರು ಬುದ್ಧಿಯಲ್ಲೇ ನನಗೆ ಡಾಕ್ಟರೇಟ್ ಪ್ರೊಫೆಸರ್ಶಿಪ್ ಬಂದು ಸಿಕ್ಕಿದೆ ಅಂದ್ರೆ ತಪ್ಪಾಗದು. ನಾನು ಯಾತಕ್ಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಈ ಒಂಬತ್ತನೇ ಮನೆ ಸಂಚಿತ ಕರ್ಮ ಆದ್ರೆ ಒಂದು ಐದನೇ ಮನೆ ಪ್ರಾರಬ್ಧ ಕರ್ಮದ ಮನೆ. ಆದ್ರಿಂದ ಇವೆರಡೂ ಬಹಳ ಮುಖ್ಯ. ನೀವು ಒಂದೇ ದೃಷ್ಟಿಯಿಂದ ನೋಡಬಾರದು. ಪ್ರತಿಯೊಬ್ಬರದ್ದು ನೋಡಿಬಿಟ್ಟು ನಿಮ್ಮ ಜಾಗ ಕುಂಡಲಿಯನ್ನು ನೀವು ವಿಶ್ಲೇಷಣೆ ಮಾಡಿಬಿಟ್ಟು ನಿಮಗೆ ಯಾವ ರೀತಿಯ ಲಾಭ ಸಿಗ್ತದೆ ಅನ್ನುವುದನ್ನು ನೀವು ಮೊತ್ತ ಮೊದಲಿಗೆ ನೋಡಬೇಕಾಗ್ತದೆ. ಇದಕ್ಕೆ ಮೊತ್ತ ಮೊದಲಿಗೆ ಕಾರಕತ್ವಗಳು ಮುಖ್ಯ. ಕಾರಕತ್ವಗಳು ಬಾಯಿ ಹಾಟ್ ಹೊಡಿಬೇಕು, ಇಲ್ಲ ಅಂದ್ರೆ ನಿಮಗೆ ಯಾವ ರೀತಿಯ ಪರೀಕ್ಷೆಯನ್ನು ಬರಲಿಕ್ಕೆ ಸಾಧ್ಯವಿಲ್ಲ. ಓಕೆ, ಇಷ್ಟನ್ನು ಹೇಳಿ ಇಲ್ಲಿಗೆ ಮುಗಿಸ್ತೇನೆ. ನಮಸ್ಕಾರ.